ನೋಡಿ, ಎಲ್ಲ ವಿಚಾರಗಳಲ್ಲಿ ರಾಜಕೀಯ ಸಲ್ಲದು. ಯಾವಾಗ ತನಿಖೆಗೆ ನಾವು ಆದೇಶ ಮಾಡಿದ್ದೀವಿ, ಈಗ ತನಿಖೆ ಮಾಡ್ದಂತ ಮಾಡಿದ್ದೇ ತ ಸರಿ ತಪ್ಪು ಅನ್ನೋ ಚರ್ಚೆ ಆಗ್ತಾಯಿದೆ. ಸೊ ಇದೆಲ್ಲ ಏನಾಗುತ್ತೆ, ದೂರು ಬಂದಂತಹ ಸಂದರ್ಭದಲ್ಲಿ ಅದಕ್ಕೆ ಸ್ಪಂದಿಸಬೇಕಾಗಿರುವಂಥದ್ದು ಒಂದು ಜವಾಬ್ದಾರಿಯುತವಾದಂಥ ಸರ್ಕಾರದ ನಡೆ. ಇವತ್ತೇನು ಮುಸುಕುಧಾರಿ ಅವನು ತೋರಿಸಿದಂತಹ ಎಲ್ಲ ಪ್ರದೇಶಗಳಲ್ಲಿ, ಯಾಕಂದರೆ ಸತ್ಯ ಸಂಗತಿಗಳು ಹೊರಗೆ ಬರಬೇಕು. ನಾವು ತನಿಖೆ ಮಾಡದೆ ಸತ್ಯ ಹೊರಗೆ ಬರೋಕ್ಕೆ ಸಾಧ್ಯ ಇಲ್ಲ. ಇವತ್ತು ಸ್ವತಃ ಮುಸುಕುಧಾರಿನ ಬಯಲಿಗೆ ತಂದು ಅವನ್ನ ಅರೆಸ್ಟ್ ಮಾಡುವಂಥ ಕೆಲಸನೂ ಆಗಿದೆ. ನಾನು ಕೂಡ ನಾನು ಹೇಳ್ತೇನೆ, ಇಂಥ ಪ್ರಕರಣಗಳಲ್ಲಿ ಮಂಪರು ಪರೀಕ್ಷೆ ಅತಿ ಅಗತ್ಯ. ಅದರ ಜೊತೆಗೆ ಒಂದು ಎತ್ತರಕ್ಕೆ ಬೆಳೆದಂತಹ ಧಾರ್ಮಿಕ ಸಂಸ್ಥೆಯ ಮೇಲೆ ಇಂಥ ಆರೋಪಗಳು ಮಾಡೋದ್ರಿಂದ ಯಾರು ದೊಡ್ಡವರಾಗ್ತಾರೆ ಅನ್ನೋದಲ್ಲ, ಆದರೆ ಇದರ ಹಿಂದೆ ಏನು, ಯಾರ ಕೈವಾಡ ಇದೆ, ಸತ್ಯ ಸಂಗತಿಗಳು ನಾನು ಸ್ವತಃ ಒಬ್ಬ ಪ್ರಜೆಯಾಗಿ, ನಾನು ಚುನಾಯಿತ ಪ್ರತಿನಿಧಿ ಅಂತ ಹೇಳಲ್ಲ, ಒಬ್ಬ ಪ್ರಜೆಯಾಗಿ ಏನು ನಡೀತಾ ಇದೆ, ಇದರ ಸತ್ಯ ಏನು ಅನ್ನೋದು ತಿಳ್ಕೊಬೇಕಾಗಿರುವಂಥ ಅಗತ್ಯ ನಮಗೂ ಇದೆ. ನಾನು ಈ ಹಂತದಲ್ಲಿ ಏನು ಹೇಳೋಕ್ಕೆ ಹೋಗಲ್ಲ, ಕಾರಣ ತನಿಖೆ ನಡೀತಾ ಇರುವಂಥ ಸಂದರ್ಭದಲ್ಲಿ ಅಂತಿಮ ನಿರ್ಧಾರಕ್ಕೆ ನಾನು ಬರಲ್ಲ. ಖಂಡಿತವಾಗಿ ಕೇವಲ ಧರ್ಮಸ್ಥಳದ ಒಂದೇ ವಿಚಾರ ಅಲ್ಲ, ಪ್ರತಿ ಒಂದರಲ್ಲೂ ರಾಜಕೀಯ ತರುವಂತಹ, ರಾಜಕೀಯ ಮಿಶ್ರ ಮಾಡುವಂತಹ ಪ್ರಯತ್ನಗಳು ಮಾಡ್ತಾ ಇರುವಂಥದ್ರಿಂದಲೇ ನಮಗೆ ತನಿಖೆ ಸ್ಪಷ್ಟವಾದ ರೀತಿಯಲ್ಲಿ ಬರ್ತಾ ಇಲ್ಲ. ಅನೇಕ ಸಂದರ್ಭಗಳಲ್ಲಿ ನಾವು ಹೇಳಿದ್ದೇವೆ, ಯಾವುದಾದ್ರೂ ಒಂದು ಪ್ರಕರಣ ಆದಾಗ ಯಾರು ಮಾಡ್ಯಾರೆ ಅನ್ನೋದು ಮುಖ್ಯ ಅಲ್ಲ, ಅದರ ಹಿಂದೆ ಯಾರಿದ್ದಾರೆ ಅನ್ನೋದು ಪತ್ತೆ ಹಚ್ಚಬೇಕಾಗಿರುವಂಥದ್ದು ನಮ್ಮ ಜವಾಬ್ದಾರಿ. ನಾನು ಹೇಳುವಂಥದ್ದು ಯಾರು ಯಾವ ವಿಚಾರದಲ್ಲಿ ಏನು ಬಂದರೂ ಕೂಡ ಇಲ್ಲಿ ಆರೋಪಿ ಅನ್ನೋದು ಭಾಳ ಮುಖ್ಯ. ಆರೋಪ ಯಾರಿಂದ ಎಸಗಿದೆ, ಅವನು ಯಾವ ಜಾತಿಗೆ ಸೇರಿದಾನೆ ಅನ್ನೋದಲ್ಲ. ಅವನು ಸಮಾಜಘಾತಕ ಆಗಿದ್ದರೆ ಅವನು ಸಮಾಜಘಾತಕನೇ, ಅವನಿಗೆ ಜಾತಿ ಮುಖ್ಯ ಅಲ್ಲ. ಸೊ ಹಾಗಾಗಿ ಸ್ಪಷ್ಟವಾದಂತಹ ತನಿಖೆಯ ವರದಿ ಬರೋವರೆಗೂ ಇದರ ಮೇಲೆ ವಿಶ್ಲೇಷಣೆ ಮಾಡುವಂಥದ್ದು ಸರಿ ಇದಲ್ಲ. ನೋಡಿ, ಯಾರು ಯಾರು ಏನೇನು ಹೇಳ್ತಾರೆ ಅದಕ್ಕೆಲ್ಲ ಉತ್ತರ ನಾವು ಕೊಡೋದಲ್ಲ. ಈಗ ಇವನು ಮುಸುಕುಧಾರಿ ಇವತ್ತು ಹೇಳಿರುವಂಥದ್ರಲ್ಲಿ ಅನೇಕ ಸುಳುವುಗಳನ್ನ ಕೊಂಡುಕೊಟ್ಟಿದ್ದಾನೆ. ಅವನ್ನ ಯಾರು ಬಳಕೆ ಮಾಡಿಕೊಂಡ್ರು, ಏನಾಯಿತು, ಅದು ಸತ್ಯ ಸಂಗತಿಗಳು ಹೊರಗೆ ಬರಲಿ. ಎಷ್ಟು ಹಣಕ್ಕಾಗಿ ಅವನು ಈ ಕೆಲಸ ಮಾಡ್ದ, ಮಾಡಬೇಕಾದ್ರೂ ಏಕಾಂಗಿಯಾಗಿ ಇಷ್ಟೆಲ್ಲ ಅವನು ಮಾಡ್ತಾನೆ ಅಂತ ಹೇಳಿದಾಗ ಅವ್ನಿಗೇನು ಧೈರ್ಯ ಇರಬೇಕು. ಇದೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಇಲಾಖೆ, ಎಸ್ ಐ ಟಿ ಅವನು ಹೇಳಿದೆಲ್ಲ ಮಾಡ್ತೀವಿ ಅಂತ ಹೇಳಿದ್ರೆ ಇವರು ಅದನ್ನು ಯಾವ ಆಧಾರದಲ್ಲಿ ಅವನ ಅವನ್ನ ಅಷ್ಟು ಪ್ರಮಾಣದಲ್ಲಿ ಒಪ್ಕೊಂಡ್ರು, ಇದೆಲ್ಲವೂ ನಾವು ಈ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಲೇಬೇಕು. ಸೊ ಹಾಗಾಗಿ ನಮಗೆ ಒಂದು ಮಧ್ಯಂತರ ವರದಿ ಅಥವಾ ಅಂತಿಮ ವರದಿ ಬರೋವರೆಗೂ ನಾವು ಇದರ ಮೇಲೆ ವಿಶ್ಲೇಷಣೆ ಮಾಡೋದು ಸರಿಯಲ್ಲ.